ಅಕ್ಕಿ ಸಿ ಎಲ್ಲ ಹೆಂಗ ತಕೊಂಬ್ರ ತಕೊಂಬ ಅಣ್ಣ ತಕೊಂಬ್ರಿಗೆ ಬ್ಲ್ಯಾಕ್ ಅದ ನಾನು ನೋಡೋಣ ಯಾಕೆ ನಾನು ಬೇರೆ ತಿಳ್ಕೊಂಡಿದ್ದೆ ಅದು गोवा কইলো নোড়াকা নোড়াকা ಅಂತಂದು ಹೋಗಿದ್ದিলো পা কিম কোবরা เนี่ย তো কি কোবরা হ্যাঁ یادänä কে রে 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 আ আন্দা মাল্টি কোন शिवायি ನಾನು ಆರು ಬಾರಿ ಇಷ್ಟು ರೋಗ ಐತೆ ಹಕ್ಕುನಿದಂ ಐತೆ ಅಣ್ಣಾ ಮತ್ತೆ ಕೂಡ ಅಂತ ಆಗರಾಯಿತಿ ಇಲ್ಲಿ ನೀನು ಹೇಳ್ಲಾ

ಹಲಸಿ ಲೇಂಟ್ಚಿಲ್ಲ ಹೊರಲಿ ಹೋಗ್ತಾನ ಅಣ್ಣಲಲಸಿ ದಾಕದ್ರಿ ಓಡಿ ಮತ್ತೆ ಹಂಗೇ ತಂಗ ಮಾಡ್ದು ಯುವಾ ಪದುರು ಮೇ ಬಿಟೋ ಪಾಯನೈ ದೆಲ್ಲಿ ಬಿಡ್ಬಾಕ್ತಾಯಣ್ಣ ಓ ವಾಹ तपाईँ <laughs> ಬೆಕ್ಕೆ ಇಟಾಗ್ ಬಂದ್ ಏನು ಮಾಡೋಕೆ ನಾನು ಅಲ್ಲೇನೇ ಅಲ್ಲಿಂದ ಹೆಂದ್ರೆ ನೆಂದೆ ಅಲ್ಲೋದ ನಾನು ನೀನು ಹೆಂಗೆಂತೆ ಅಣ್ಣ ನಾನು ಪೈಪ್ ಯಾಕ ಬಂದಿದ್ದೆ ಆ ಪೈಪ್ ಯಾಕ ಗುಡುಗು ಕಾಲಿಗೆ ಹುನ್ೋದನ ಹೇಳಿದ್ನೋ ಹೆಂಗೆ ಕಟಾಕ ತಕೊಂಡೋ ಹೌದು ಅಣ್ಣಾ ಅಣ್ಣಾ ಹೊಳೆ ಇತ್ರೇನಾರಾ ಚಿಲುಕ ಕಣ್ಣದು ಹೋಗಿಂ ಬರುಂತಾ ರಾಮ ಕತ್ತರೆ ಬಿಟ್ರು ರಾಮ ಅಂತ ಬರ್ತಿದೇ फन बेकार